ಸರ್.
ಅವು ಇಯರ್ ವೈಸ್ ಕೇಸ್ ಅಂದರೆ ಪ್ರತಿಯೊಂದು ಕ ನ್ಯಾಯಾಲಯದಲ್ಲಿ ಎಷ್ಟು ಕೇಸ್ ಯಾವ ವರ್ಷದ ಅನ್ನೋದು ಡೀಟೇಲ್ ನಿಮಗೆ ನಾವು ಕೊಡ್ತೀವಿ. ಬಟ್ ಈಗ ಒಟ್ಟಿಗೆ ನಾವು ಡಿಸ್ಪೋಸ್ ಮಾಡಿದ ಕೇಸ್ ಹೇಳ್ತಾ ಇದ್ದೀನಿ. ಪ್ರತಿಯೊಂದು ನ್ಯಾಯಾಲಯ ಕೂಡ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಹದಿನೆಂಟು ನಾವು ನ್ಯಾಯಾಧೀಶರು ಮತ್ತು ವಕೀಲರು ಸಿಟ್ಟಿಂಗ್ ಮಾಡಿ ಅಲ್ಲಿ ಒಟ್ಟು ಡಿಸ್ಪೋಸ್ ಆದಂಥ ಪ್ರಕರಣ ಸಂಖ್ಯೆ ಇದೆ. ಡೀಟೇಲ್ ಅಂದರೆ ಇಯರ್ ವೈಸ್ ನಿಮಗೆ ಡೀಟೇಲ್ ಬೇಕಾದರೆ ನಾವು ಕೊಡ್ತೀವಿ. ಅಂದರೆ ಅದು ಕೇಸು ಮತ್ತು ನಂಬರು ಇಯರ್ ವೈಸ್ ಬೇಕಾದರೆ ಲಿಸ್ಟ್ ನಾವು ಕೊಡ್ತೀವಿ. ಒಟ್ಟು ನಾವು ಡಿಸ್ಪೋಸ್ ಮಾಡಿದ್ದು ನಲವತ್ತಾರು ಸಾವಿರದ ಒಂದೂರ ಹದಿನಾರು ಪ್ರಕರಣ ನಾವು ಇತ್ಯರ್ಥ ಮಾಡಿದ್ದೇವೆ.
ಏನಂತಂದರೆ ಈಗ ನ್ಯಾಯಾಲಯಕ್ಕೆ ಮುಂದಿನ ದಿನಗಳಲ್ಲಿ ಬರ್ಬ ಬರ್ಬೋದಾದ ಪ್ರಕರಣಗಳು, ವ್ಯಾಜ್ಯಪೂರ್ವ ಪ್ರಕರಣಗಳು ಅಂತ ಹೇಳ್ತೀವಿ, ಪಿ ಎ ನಮ್ಮ ಪ್ರೀ ಲಿಟಿಗೇಷನ್ ಅಂತ ಹೇಳ್ತೀವಿ, ಪ್ರೀ ಲಿಟಿಗೇಷನ್ ಕೇಸಸ್ ಅಂತ ಹೇಳ್ಬಿಟ್ಟು. ಅದು ವಿವಿಧ ಇಲಾಖೆಗಳಲ್ಲಿ ಈಗ ನ್ಯಾಯಾಲಯಕ್ಕೆ ಇನ್ನೇನು ಬರುವ ಹಂತದಲ್ಲಿ ಇರುವಂಥ ಪ್ರಕರಣಗಳನ್ನು ಕೂಡ ನ್ಯಾಯಾಲಯಕ್ಕೆ ಬರುವ ಮುಂಚೆ ನಾವು ಅದನ್ನು ಪ್ರೀ ಲಿಟಿಗೇಷನ್ ಅಂದರೆ ವ್ಯಾಜ್ಯಕ್ಕೆ ವ್ಯಾಜ್ಯಕ್ಕೆ ಅದು ವ್ಯಾಜ್ಯವಾಗಿ ಪರಿವರ್ತು ಪರಿವರ್ತನೆ ಆಗುವ ಮುಂಚೆನೇ ನಾವು ತಗೊಂಡು ಡಿಸ್ಪೋಸಲ್ ಮಾಡಿರ್ತೀವಿ. ಇದು ಕೂಡ ಮುಂದೆ ಇನ್ನು ನ್ಯಾಯಾಲಯಗಳಲ್ಲಿ ಹೆಚ್ಚು ಹೆಚ್ಚು ಪ್ರಕರಣ ಬಾಕಿ ಉಳಿಯೋದನ್ನು ತಡೆಯೋ ದಿಶೆಯಲ್ಲಿ ಇದು ತುಂಬ ಬಹಳ ಒಳ್ಳೆಯ ಪ್ರಯತ್ನ ಅಂತಲೇ ಹೇಳ್ಬೋದು. ಆದ್ದರಿಂದ ನಾವು ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ಸಹ ಸಾಕಷ್ಟು ಪ್ರಯತ್ನ ಮಾಡಿ ಅದನ್ನು ಡಿಸ್ಪೋಸ್ ಮಾಡ್ತಾ ಇದ್ದೀವಿ. ಅದೇ ರೀತಿ ನೀವು ನಿಮಗೆಲ್ಲ ತಿಳಿದಿದೆ, ಈಗ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಈಗ ಮೀಡಿಯೇಷನ್ ಅಂತ ಇದೆ, ನಿಮ್ ನಿಮಗೆ ಗೊತ್ತಿದೆ. ಮೀಡಿಯೇಷನ್ ಮೇಲೆ ಮೀಡಿಯೇಷನ್ ಮೂಲಕ ಪ್ರಕರಣಗಳನ್ನು ಇತ್ಯರ್ಥ ಮಾಡಬೇಕು ಅಂತ ಇತ್ತೀಚೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದೀವಿ. ಮತ್ತು ಈಗ ನೆಕ್ಸ್ಟ್ ಮೀಡಿಯೇಷನ್ ಡ್ರೈವ್ ಯಾವುದು?
ಜನವರಿ ಆರು.
ಜನವರಿ ಆರನೇ ತಾರೀಕಿಂದ ಮತ್ತೆ ಮತ್ತೆ ನಾವು ಮೀಡಿಯೇಷನ್ ಡ್ರೈವ್ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀವಿ. ನ್ಯಾಯಾಲಯದಲ್ಲಿ ಬಾಕಿ ಇರುವಂಥ ಪ್ರಕರಣಗಳನ್ನು ಮೀಡಿಯೇಷನ್ಗೆ ರೆಫರ್ ಮಾಡಿ ನಮ್ಮ ಹತ್ರ ನಮ್ಮ ಹತ್ರ ಎಲ್ಲ ನುರಿತ ವಕೀಲರನ್ನ ಮೀಡಿಯೇಟರ್ಸ್ ಆಗಿ ನಾವು ನೇಮಕ ಮಾಡಿರ್ತೀವಿ. ಅವ್ರಿಗೆ ಸೂಕ್ತವಾದ ತರಬೇತಿಯನ್ನು ನಾವು ಕೊಟ್ಟಿರ್ತೀವಿ. ಈಗ ಆಲ್ರೆಡಿ ನಾವು ಈ ಹಿಂದೆ ಕೂಡ ಒಂದು ಡ್ರೈವ್ ಆಯಿತು. ಅದರಲ್ಲಿ ನಮ್ಮ ಬೀದರ್ ಜಿಲ್ಲೆ ಎಷ್ಟನೇ ಸ್ಥಾನದಲ್ಲಿತ್ತು?
Third place.
ನಮ್ಮ ರಾಜ್ಯದಲ್ಲಿ ಮೂರನೇ ಸ್ಥಾನದಲ್ಲಿ ಬಂದಿದೆ. ಈ ಸಾರಿ ಈ ಹೊಸ ಡ್ರೈವ್ ಈಗ ಜನವರಿ ತಿಂಗಳಲ್ಲಿ ಪ್ರಾರಂಭ ಆಗ್ತಾ ಇದೆ. ಆ ಮೀಡಿಯೇಷನ್ ಡ್ರೈವಲ್ಲಿ ನಾವು ಮತ್ತೆ ಈಗ ಮೀಡಿಯೇಷನ್ಗೆ ಪ್ರಕರಣಗಳನ್ನು ಮತ್ತೆ ಅದನ್ನು ರೆಫರ್ ಮಾಡಿ ಸಾಕಷ್ಟು ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇಬ್ಬರನ್ನ ಮುಂದೆ ಮುಂದೆ ಕೂಡಿಸಿ ಮೀಡಿಯೇಟರ್ ಸಹಾಯದಿಂದ ಅದನ್ನು ನಾವು ಇತ್ಯರ್ಥಪಡೋದಕ್ಕೆ ಪಡಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಈ ಮೀಡಿಯೇಷನ್ ಡ್ರೈವ್ ಬಗ್ಗೆ ಕೂಡ ತಮ್ಮಲ್ಲಿ ಕೋರೋದಿಷ್ಟೇ, ಮೀಡಿಯೇಷನ್ ಡ್ರೈವ್ ಬಗ್ಗೆನೂ ತಾವು ಸಾಕಷ್ಟು ಜನರಿಗೆ ಮಾಹಿತಿ ಕೊಟ್ಟು ಇದರ ಲಾಭ ಪಡ್ಕೋಬೇಕಂತ ಹೇಳ್ಬಿಟ್ಟು ತಮ್ಮ ಮಾಧ್ಯಮದ ಮೂಲಕ ಪ್ರಚಾರ ಮಾಡಿ ಈ ಸಾರ್ವಜನಿಕರು ಈ ಮೀಡಿಯೇಷನ್ ಡ್ರೈವನ್ನು ಉಪಯೋಗ ಪಡ್ಕೊಳ್ಳೋದಕ್ಕೆ ತಾವೆಲ್ಲ ಸಾಕಷ್ಟು ಪ್ರಚಾರ ಮಾಡಬೇಕಂತ ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಿಂದ ತಮ್ಮೆಲ್ಲರನ್ನು ಕೋರ್ಕೊಳ್ತಾ ಇದ್ದೀನಿ.
ಸರ್, ಬೀದರ್ ಜಿಲ್ಲೆ ಕರ್ನಾಟಕದಲ್ಲಿ ಮೂರನೇ ಸ್ಥಾನ ಪಡೆದಿದೆ ಸರ್ ಇವಾಗ.
ರಸ್ತೆ ರಸ್ತೆ ಅಪಘಾತಗಳ ಮೂರನೇ ಸ್ಥಾನ ಬಂದಿದೆ ಕರ್ನಾ ಕರ್ನಾಟಕ ರಸ್ತೆ ಅಪಘಾತಗಳಲ್ಲಿ ಸರ್.
ಮೂರನೇ ಸ್ಥಾನ ಅಂದರೆ ಯಾವ ಯಾವ ಅಂಕಿಅಂಶ? ರಸ್ತೆ ಅಪಘಾತಗಳಲ್ಲಿ.
ಹ್ಞೂ, ರೋಡ್.
ಅದ ಅದರಲ್ಲಿ ಸದ್ಯದಲ್ಲೇ ನಾವು ನಮ್ಮ ಉಚ್ಚ ನ್ಯಾಯಾಲಯದಿಂದ ಮತ್ತು ನಮ್ಮ ಡಿಸ್ಟ್ರಿಕ್ಟ್ಸ್ ಲೀಗಲ್ ಸರ್ವಿಸ್ ಅಥಾರಿಟಿಯಿಂದ ಬೃಹತ್ತಾದ ಒಂದು ಜನರಿಗೆ ತಿಳುವಳಿಕೆ ಕೊಡುವಂಥ ಕಾರ್ಯಕ್ರಮಗಳನ್ನು ಹಮ್ ಹಮ್ಮಿಕೊಳ್ಳೋದಕ್ಕೆ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಚೀಫ್ ಜಸ್ಟಿಸ್ ಅವರು ಬರುವಂಥ ಸಾಧ್ಯತೆ ಇದೆ. ಇನ್ನು ಅವರು ದಿನಾಂಕ ನಾವು ನಿಗದಿಪಡಿಸಿಲ್ಲ. ಎಲ್ಲ ಇಲಾಖೆಗಳಿಂದ ಆಗುವಂತಹ ಸೌಲಭ್ಯಗಳನ್ನು ಹಳ್ಳಿ ಹಳ್ಳಿಗೆ ತಲುಪಿಸ್ಬೇಕು. ಮತ್ತು ನಾವು ಏನು ಹಿಡಿದು ಹಿಂದುಳಿದ ಹಳ್ಳಿಗಳಿದ್ದಾವೆ, ಆ ಹಳ್ಳಿ ಹಳ್ಳಿಗಳಿಗೆ ನಾವೇ ಹೋಗಿ ಜನರಿಗೆ ಲಾಭ ತಲುಪಿಸುವಂಥ ಪ್ರಯತ್ನ ಇದೆ. ಈಗ ಸದ್ಯದಲ್ಲೇ ಸಾಕಷ್ಟು ಹತ್ತಿರದಲ್ಲೇ ವಿತಿನ್ ಒಂದು ಹದಿನೈದು ದಿವಸ ಅಥವಾ ಒಂದು ತಿಂಗಳಲ್ಲಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಚೀಫ್ ಜಸ್ಟಿಸ್ ಚೀಫ್ ಜಸ್ಟಿಸ್ ಅವರ ನೇತೃತ್ವದಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ನೀವು ಹೇಳಿದ್ದ ವಿಷಯವನ್ನು ನಾವು ಗಮನದಲ್ಲಿ ಇಟ್ಕೊಳ್ತೀವಿ. ನಾವು ಪೊಲೀಸ್ ಇಲಾಖೆ, ಆರ್ ಟಿ ಒ ಅವ್ರ ಜೊತೆಗೆ ಸಂಪರ್ಕದಲ್ಲಿದ್ದೇವೆ. ಅದನ್ನು ನಾವು ಯಾವ ರೀತಿ ತಡೆಯಬಹುದು ಅಂತ ಚಿಂತನೆ ಮಾಡಿಬಿಟ್ಟು ಅದನ್ನು ಕಾರ್ಯರೂಪಕ್ಕೆ ತರುವಂಥ ಪ್ರಯತ್ನ ಎಲ್ಲ ಮಾಡ್ತೀವಿ. ಈ ನಮ್ಮ ವಿಶೇಷ ಕಾರ್ಯಕ್ರಮ ಏನು ಹಮ್ಮಿಕೊಳ್ತಾ ಇದ್ದೀವಿ, ಅದರಲ್ಲಿ ಈ ವಿಷಯನ ಮುಂದಿಟ್ಟು ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ಮಾಹಿತಿ ಕೊಟ್ಟು ಅದನ್ನು ತಡೆಯೋದಕ್ಕೆ ಏನು ಮಾಡಬೇಕಂತ ನಾವು ಜನರಿಗೆ ಮಾಹಿತಿ ಕೊಡಬೇಕು, ಸಹಾಯ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಯಾಕಂದ್ರೆ ಎಲ್ಲ ಯಂಗ್ಸ್ಟರ್ಸ್ ಐತದಾರೆ sir, eighty five to ninety percent spot out.
ಏನಂದರೆ ಈಗ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಬೇಕು ಮಾಡಬೇಕು.
ಅದು ಮುಖ್ಯವಾಗಿ ಏನಾಗ್ತದೆ ಅಂತಂದರೆ, ನಾವು ಗಮನಿಸಿರೋದಂತ ನಾವು ಗಮನಿಸಿರೋ ಪ್ರಕಾರ ಈಗ ಬೆಂಗಳೂರು ನಗರ ಅಂಥ ನಗರಗಳಲ್ಲಿ ಏನಾಗಿದೆ ಏನಾಗ್ತಾ ಇದೆ ಅಂದರೆ, ಟ್ರಾಫಿಕ್ ರೂಲ್ಸ್ನ ಆದಷ್ಟು ಕಟ್ಟುನಿಟ್ಟಾಗಿ ಪಾಲಿಸ್ತಾರೆ. ಎಸ್ಪೆಷಲಿ ನೀವು ಹೆಲ್ಮೆಟ್ ವಿಚಾರದಲ್ಲಿ ನೋಡಿದ್ರೆ, ನೀವು ಈವನ್ ನಾನೇ ಹಾಕ್ಬೋದು, ಅದು ಯಾರು ಅಂತಲ್ಲ. ಈವನ್ ನೀವು ಗೊತ್ತಲ್ಲ, ಹೈ ಡೆಫಿನೇಷನ್ ಕ್ಯಾಮ್ರಾಸ್ ಇರ್ತವೆ. ನೀವು ಮನೆಗೇನೆ ನಿಮಗೆ ಫೈನ್ ಬಿಡ್ತದೆ, ಫೈನ್ ಫೈನ್ ಬಂದೇ ಬಿಡ್ತದೆ, ನಿಮ್ಮ ಮೊಬೈಲ್ಗೆ ಮೆಸೇಜ್ ಬಂದೇ ಬಿಡ್ತದೆ, ನಾವು ಕಟ್ಟಲೇಬೇಕಾಗ್ತದೆ. ಅದು ನಾವು ಬೇರೆ ಊರುಗಳಿಗೆ, ಜಿಲ್ಲೆಗಳಾಗ್ಬೋದು, ಮತ್ತು ನೀವು ತಾಲೂಕು ಮಟ್ಟದಲ್ಲಾಗ್ಬೋದು, ಹಳ್ಳಿಗಳಲ್ಲಾಗ್ಬೋದು, ಎಲ್ಲೂ ಎಕ್ಸಮ್ಷನ್ ಅಂತೂ ಇಲ್ಲ. ಆದರೆ ಇದನ್ನು ಕಟ್ಟುನಿಟ್ಟಾಗಿ ಪಾಲಿಸೋದಕ್ಕೆ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಅರೈಸ್ ಆಗ್ತದೆ. ಅದು ವಿವಿಧ ಕಾರಣಗಳಿರ್ಬೋದು. ಅದಕ್ಕೆ ನಾವು ಈ ಸಭೆಯಲ್ಲಿ ಆ ಕಾರಣಗಳು ಹೇಳೋಕ್ಕಾಗೋದಿಲ್ಲ. ಆದರೆ ನಾವೆಲ್ಲ ನಾವು ಏನಕ್ಕೆ ಹೆಲ್ಮೆಟ್ ಧರಿಸ್ಬೇಕು ಅಂತ ಕಡ್ಡಾಯ ಇರೋದು ಯಾಕಂತಂದರೆ ಕಾನೂನಿಗೋಸ್ಕರ ಅಲ್ಲ, ನಮ್ಮ ಸೇಫ್ಟಿಗೋಸ್ಕರ. ಒಂದು ವೇಳೆ ಆಕ್ಸ್ ಅಪಘಾತ ಆಕಸ್ಮಿಕ, ಅದು ಯಾರ ಕೈಯಲ್ಲೂ ಇರಲ್ಲ, ಯಾರು ಉದ್ದೇಶಪೂರ್ವಕವಾಗಿ ಅಪಘಾತ ಮಾಡ್ಕೊಳ್ಳೋದಕ್ಕೆ ತಯಾರಿರಲ್ಲ. ಆದರೆ ಏನಂತಂದರೆ ಸಾಕಷ್ಟು ನಾವು ಸಾವುಗಳು ಯಾಕೆ ಸಂಭವಿಸ್ತದೆ ಅಂತಂದ್ರೆ ತಲೆಗೆ ಏಟು ಬಿದ್ದು ನೈಂಟಿ ಪರ್ಸೆಂಟ್ ಡೆತ್ಸ್ ಏನಾಗುತ್ತೆ ಅಂತಂದರೆ, ಸಾವುಗಳು ಯಾಕಾಗ್ತಾ ಇದೆ ಅಂದರೆ ನಮಗೆ ತಲೆಗೆ ಏಟು ಬಿದ್ದಿರುತ್ತೆ ಆಕ್ಸಿಡೆಂಟಲ್ಲಿ, ನಾವು ಹೆಲ್ಮೆಟ್ ಹಾಕಿರಲ್ಲ. ಹೆಲ್ಮೆಟ್ ಹಾಕಿ ಹಾಕಿರೋ ಅದೇ ಕಾರಣಕ್ಕೇ ತಲೆಗೆ ತೀವ್ರವಾದ ಗಾಯ ಆಗ್ತದೆ, ಉಳಿಯೋದು ಕಷ್ಟ ಆಗ್ತದೆ. ಅದೇ ರೀತಿ ನಾವು ಹೆಲ್ಮೆಟನ್ನು ಬರೀ ಮುಂಬದಿ ಸವಾರ ಅಲ್ಲ, ಹಿಂಬದಿ ಸವಾರ ಕೂಡ ಹೆಲ್ಮೆಟ್ ಹಾಕ್ಕೊಂಡು ನಾವು ಕಡ್ಡಾಯವಾಗಿ ಪೊಲೀಸವ್ರು ಹಿಡ್ಕೊಳ್ತಾರೆ, ಫೈನ್ ಹಾಕ್ತಾರೆ ಅನ್ನೋದು ಬಿಟ್ಟು ನಾವು ಸ್ವಯಂ ಪ್ರೇರಿತವಾಗಿ ಹೆಲ್ಮೆಟನ್ನು ಕಡ್ಡಾಯವಾಗಿ ಹಾಕಿ ನಾವು ಆದಷ್ಟು ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಿದ್ರೆ ಸಾವು ನೋವುಗಳು ಕಡಿಮೆ ಮಾಡ್ಬೋದು, ಅದೇ ರೀತಿ ಅಪಘಾತಗಳು ಕೂಡ ಕಡಿಮೆ ಆಗ್ಬೋದು ಅಂತ ಹೇಳ್ಬಿಟ್ಟು ನಮ್ಮ ಉದ್ದೇಶ ಆಗಿದೆ. ಇದ್ರ ಬಗ್ಗೆ ನಾವು ಕೂಡ ಆ, ಸದ್ಯದಲ್ಲೇ ಚರ್ಚೆ ಮಾಡ್ತೀವಿ. ಈಗ ನಾವು ಆರ್ ಟಿ ಒ ಇಲಾಖೆ ಆಗ್ಬೋದು, ಪೊಲೀಸರು ಇಲಾಖೆ ಆಗ್ಬೋದು, ಅವ್ರು ಚರ್ಚೆ ಮಾಡಿ ಏನು ಮಾಡ್ಬೋದು ಅನ್ನೋದನ್ನ ನಾವು ಚಿಂತನೆ ಮಾಡ್ತೇವೆ.
ಸರ್, ಈಗ ಅದು ಡೈವರ್ಸ್ ಒಂಬತ್ತು ಕೇಸ್.
ಡೈವರ್ಸ್ ಬಂದಂಥ ಜೋಡಿಗಳನ್ನು ಸಂಧಾನದ ಮೂಲಕ ಒಟ್ಟುಗೂಡಿಸಿ ಅವ್ರ ಕೇಸ್ನ ಮುಕ್ತಾಯ ಮಾಡೋದು.